ರಾಜೀವ, ಡಾರ್ಲಿಂಗ್ ಕೃಷ್ಣ, ಗಣೇಶ್ ಇವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಕ್ರಿಕೆಟ್ ಅಂದ್ರೆ ಅಷ್ಟು ಹುಚ್ಚು. ಅಂಡ್ ಅವ್ರದೇ ಇದು ಟೀಮ್ ಫಾರ್ಮ್ ಮಾಡಿದ್ದು, ಯಾವ ತರ ಫಾರ್ಮ್ ಮಾಡಿದ್ದಾರೆ, ಹ್ಯಾಟ್ಸ್ ಆಫ್. ಅದಕ್ಕೆ ನಾವು ಕ್ಯಾಪ್ಟನ್ ಅಂತ ಕರೆಯೋದು. ನಾವು ಇದು ಗೆದ್ದು ಪಂಜಾಬ್ ಸಿಗಬೇಕು, ಪಂಜಾಬ್ ಹೊಡೆದು ಕಪ್ ಎತ್ಕೊಂಡು ಹೋಗ್ತಾ ಇರ್ಬೇಕು. ಟಫ್ ಮಾಡ್ಕೊಂಡ್ರೆ ಟಫ್ ಆಗುತ್ತೆ, ಈಸಿಯಾಗಿ ಆಡಿದ್ರೆ ಈಸಿಯಾಗಿ ಆಗುತ್ತೆ.
CCL semi final ಮೈಸೂರಿನಲ್ಲಿ ನಡೀತಾ ಇದೆ. ಸದ್ಯಕ್ಕೆ ಒಂದು ಅಬ್ಬರದ ಆಟ ನಡೀತಾ ಇದೆ. ಹಾಗೆ ನಮ್ಮ ಜೊತೆ ಈಗ ಇರುವಂತದ್ದು Karnataka bulldozers ತಂಡದ ಕೋಚ್ ಇದ್ದಾರೆ ನನ್ನ ಜೊತೆ Ayyappa ಅವರು. ಹೇಗಿದ್ದೀರಾ ಸರ್?
ಹಾ, ತುಂಬಾ ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much.
ಎಲ್ಲರೂ ಕರ್ನಾಟಕ ನಮಸ್ಕಾರ.
ಓಕೆ, ಕರ್ನಾಟಕದ ಈಗ ಸಾಂಸ್ಕೃತಿಕ ನಗರಿ ಮೈಸೂರು ಜನಕ್ಕೆ ನಮಸ್ಕಾರ ಅನ್ಬೇಕು. ಕ್ರೌಡ್ ನೋಡಿ ಅಲ್ಲಿ ಹೆಂಗಿದೆ?
ಮೈಸೂರು ಜನತೆಗೆ ಎಷ್ಟು ಹೇಳಿದ್ರು ಸಾಲದು, ಆ ಪ್ರೀತಿ ಯಾವತ್ತೂ ಇದ್ದೇ ಇರುತ್ತೆ. ಆ್ಯಂಡ್ ನಾವು ಈ ಥರ ಹೋಮ್ ಗ್ರೌಂಡೇ ಅನ್ಸುತ್ತೆ, ಯಾಕಂದರೆ ಕರ್ನಾಟಕ ಅಲ್ಲಿ ಬೆಂಗಳೂರಲ್ಲಿ ಆಡೋದಲ್ಲ, ಮೈಸೂರಲ್ಲಿ ಆಡೋದಲ್ಲ, ಎಲ್ಲ ಒಂದೇನೆ. ಬಟ್ ಈ ಥರ ಪ್ರೀತಿ ತುಂಬಾ ಚೆನ್ನಾಗಿದೆ, ಹಬ್ಬನೇ ಅಂತ ಹೇಳ್ಬೋದು.
ಅಂಡ್ ಈಗ ಕೋಚ್ ಆಗಿ ಈಗ ನಮ್ಮ ಕ್ರಿಕೆಟ್ ಅವರು ಎಷ್ಟು ಚೆನ್ನಾಗಿ ಆಡ್ತಾ ಇದಾರೋ ಹೊರಗಡೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ನೋಡ್ತಾ ಇರ್ತೀವಿ. ಅಷ್ಟರ ಮಟ್ಟಿಗೆ ನಮ್ಮ Kannada ಇಂಡಸ್ಟ್ರಿಯ ಹೀರೋಗಳು ಈ ರೇಂಜಿಗೆ ಆಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ನಾವು ನೋಡ್ತಾ ಇರೋ CCL IPL ಅನ್ನೋದೇ ಒಂದು ಡೌಟ್ ಆಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಆಟ ಆಡ್ತಾ ಇದ್ದಾರೆ. ಸೊ ಹೆಂಗೆ ಅವರ ಒಂದು ತಯಾರಿ ಹೆಂಗಿರುತ್ತೆ?
ಇನ್ಫ್ಯಾಕ್ಟ್ ನನಗೂ ಡೌಟ್ ಆಗ್ತಾ ಇದೆ, ಯಾಕಂದರೆ ಆರ್ಟಿಸ್ಟ್ ಅವ್ರು ಇಷ್ಟೊಂದು ಎಂತು ಆ್ಯಂಡ್ ಹುಮ್ಮಸ್ ಇದೆಯಲ್ಲ, ಹ್ಯಾಟ್ಸ್ ಆಫ್. ಆ್ಯಂಡ್ ನಾವು ಟೂರ್ನಮೆಂಟ್ ಮುಂಚೆನೇ ಒಂದು ತಿಂಗಳಿಂದ ಪ್ರಾಕ್ಟೀಸ್ ಅದೆಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ಏನಂದರೆ ಏನು ಡಿಸಿಪ್ಲಿನು ಆರ್ಟಿಸ್ಟ್ ಅವ್ರಿಗೆ, ನಮಗೆ ಕ್ರಿಕೆಟರ್ಸ್ ಅಂತವ್ರಿಗೆ ನಾವು ನೋಡಿದಾಗ ಓ ಇಷ್ಟೆಲ್ಲ ಇದೆಯಾ. ಬಟ್ ಇಲ್ಲಿ ಕೆಲವರು ಡೇಂಜರಸ್ ಬ್ಯಾಟ್ಸ್ಮನ್ ಇದ್ದಾರೆ, ತುಂಬಾ ಕಷ್ಟ ಅವ್ರು ಬೌಲಿಂಗ್ ಮಾಡೋಕೆ. ನಾನು ಸ್ವಲ್ಪ ಬೌಲಿಂಗ್ ಮಾಡಿದೆ, 2-3 ಹೊಡೆದ್ರು. ನಮ್ಗೊಂಥರ ಬೌಲರಿಗೆ ಹೊಡೆದ ತಕ್ಷಣ ಒಂದು ಸ್ವಲ್ಪ ಇದಾಗುತ್ತೆ. ಬಟ್ ಇವ್ರು ಮಾತ್ರ ತುಂಬ ಅಲ್ಟಿಮೇಟ್ ಆ್ಯಂಡ್ ಅಮೇಝಿಂಗಾಗಿ ಆಡ್ತಾರೆ. ಬಟ್ ಈ ಸಲ ಒಳ್ಳೆ ಟೀಮ್ ಅಂದರೆ ಹೊಂದಾಣಿಕೆ ಇದೆ ಆ್ಯಂಡ್ ಕಲೆಕ್ಟಿವ್ ಎಫರ್ಟ್ ಇದೆ.
ಹಂಗೆ ಇನ್ನು ಡಾರ್ಲಿಂಗ್ ಕೃಷ್ಣ ಫಾರ್ಮ್ ನೋಡಿದ್ರೆ ಮಾತ್ರ ಸರಿಯಾಗಿ ಸೆಂಚುರಿ ಗಿಂಚುರಿ ಎಲ್ಲ ಸರಿಯಾಗಿ ಹೊಡಿತಾನೆ ಇದ್ದಾರೆ. ಈಗ ರಾಜೀವ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ, ಸರಿಯಾಗಿ ಹೊಡಿತಾ ಇದ್ದಾರೆ. ಇನ್ನು ಸ್ಪಿನ್ನಿಂಗ್ ಅಲ್ಲಿ ಬಂದ್ರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ವಿಕೆಟ್ ಕಿತ್ಕೊಂಡು ಹೋಗೋ ಥರ ಬೌಲ್ ಮಾಡ್ತಾ ಇದ್ದಾರೆ. ಜೊತೆಗೆ ಸುನಿಲ್ ರಾವ್. ಸೊ ಇವನ್ನೆಲ್ಲ ನೋಡ್ತಾ ಇದ್ರೆ ಎಂಥ ಆಟಗಾರ ಹೊಂದಿದೀವಿ ನಾವು ಅಂತ ಅನ್ಸುತ್ತೆ.
ಈ ಆಟಗಾರ ಅಂದರೆ ಸ್ಪೋರ್ಟ್ಸ್ ಅಲ್ವಾ, ಕ್ರಿಕೆಟು ಅದೇ ಎಲ್ಲರನ್ನೂ ಒಟ್ಟಿಗೆ ಮಾಡಿಸೋದು. ಆ್ಯಂಡ್ ಸ್ಪೋರ್ಟ್ಸನ್ನ ಎಷ್ಟು ಎಂಜಾಯ್ ಮಾಡ್ತೀವೋ ಅಷ್ಟು ಬೆಟರ್ ಪರ್ಫಾರ್ಮೆನ್ಸ್ ಒಳಗೆ ಬರುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ಡಾರ್ಲಿಂಗ್ ಕೃಷ್ಣ ನೀವು ಹೇಳ್ದಂಗೆ ರಾಜೀವ, ಡಾರ್ಲಿಂಗ್ ಕೃಷ್ಣ, ಗಣೇಶು ಇವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಹೋಲ್ ಟೀಮು ಒಂದು ಕಲೆಕ್ಟಿವ್ ಎಫರ್ಟ್ ಬರ್ತಾ ಇದೆ. ಆ್ಯಂಡ್ ಯೂನಿಟಿ ಇದ್ದಾಗ ಆ್ಯಂಡ್ ಬೆಟರ್ ಪರ್ಫಾರ್ಮೆನ್ಸ್ ಒಳಗೆ ಗೊತ್ತಾಗುತ್ತೆ.
ಇನ್ನು ಸುದೀಪ್ ಸರ್ ಬಗ್ಗೆ ಮಾತಾಡಬೇಕು. ಕೀಪಿಂಗ್ ಮಾಡಬೇಕಾದ್ರೆ ಬಾಲ್ ಬಂತು ಅಂತ ಅಂದ್ರೆ ಈ ಚಿರತೆ ಹಾರುತ್ತಲ್ಲ ಆ ಥರ ಹಾರಿ ಜಂಪ್ ಮಾಡಿ ಬಾಲ್ಗಳನ್ನ ಹಿಡಿಯುವಂಥದ್ದು ಎಲ್ಲೂ ಕೂಡ ಅವರು ಓಲ್ಡ್ ಅಂತ ಅನ್ನಿಸ್ತಾ ಇಲ್ಲ, ಹೆಂಗಾಗಿದ್ದಾರೆ ಎಲ್ಲರಿಗಿಂತ ಹೆಂಗಂತ ಅನ್ನಿಸ್ತಾ ಇರುವಂಥದ್ದು. ಅವರ ಒಂದು ಫಾರ್ಮ್ ಜೊತೆಗೆ ಅವರ ಒಂದು ತಯಾರಿ ಹೆಂಗಿರುತ್ತೆ practice time?
Oh, in fact captain leader from the front ಅಂತ ಹೇಳ್ತಾ ಇರ್ತೀವಿ. ಆ್ಯಂಡ್ ಎಷ್ಟು ಎಂತು ಇರುತ್ತೆ ಅಂದರೆ ಅವ್ರಿಗೆ ಕ್ರಿಕೆಟ್ ಅಂದರೆ ಅಷ್ಟು ಹುಚ್ಚು. ಆ್ಯಂಡ್ ಅವ್ರದ್ದೇ ಇದು ಟೀಮ್ ಫಾರ್ಮ್ ಮಾಡಿದ್ದು, ಯಾವ ಥರ ಫಾರ್ಮ್ ಮಾಡಿದ್ದಾರೆ, ಹ್ಯಾಟ್ಸ್ ಆಫ್. ಅದಕ್ಕೆ ನಾವು ಕ್ಯಾಪ್ಟನ್ ಅಂತ ಕರೆಯೋದು. ಆ ಲೀಡರ್ ಫ್ರಮ್ the front ಅಂದರೆ ಅವ್ರು ಹೇಳಿದ್ದನ್ನು ನಾವು ಎಲ್ಲರೂ ಕೇಳ್ತಾ ಇದ್ದೀವಿ. ಅದನ್ನು ಇನ್ಪುಟ್ಟು ಅಲ್ಲಿ ಅಂದರೆ ಎಕ್ಸಿಕ್ಯೂಷನ್ ಅಲ್ಲಿ ಮಾಡ್ತಾರೆ. ಆ್ಯಂಡ್ ಅದಕ್ಕೆ ನಾವು ಒಂದು ತಿಂಗಳು ಮುಂಚೆ ಅವರೇ ಹೇಳ್ತಾರೆ, ಪ್ರಾಕ್ಟೀಸ್ ಮಾಡೋಣಪ್ಪ, ಎಲ್ಲರೂ ಒಟ್ಟಿಗೆ ಸೇರೋಣ ಎಲ್ಲ ಸರ್. ಬಟ್ ಇವ್ರದ್ದು ಶೆಡ್ಯೂಲ್ ಹೆಂಗಿದೆ ಅಂದರೆ ವರ್ಷಕ್ಕೊಂದ್ಸಲಿ ಟೂರ್ನಮೆಂಟ್ ಬಂದಾಗ ಆ ಶೆಡ್ಯೂಲ್ನ ಮ್ಯಾಚ್ ಮಾಡಬೇಕಲ್ಲ. ಹ್ಯಾಟ್ಸ್ ಆಫ್ ಟು ಕ್ಯಾಪ್ಟನ್. ಯಾಕಂದರೆ ಅವರು ಎಲ್ಲರನ್ನು ಹಾಕಿ ಗ್ರೂಪ್ಗೆ ಹಾಕ್ತಾರೆ, ಗ್ರೂಪ್ಗೆ ಹೇಳಿ ಎಲ್ಲರೂ ಬರೋಕ್ಕೆ ಗೊತ್ತು, ಅವ್ರು ಬ್ಯುಸಿ ಇರ್ತಾರೆ. ಬಟ್ ಏನೋ ಒಂದು ಸ್ವಲ್ಪ ನಾವು ಒಂದು ತಿಂಗಳು ಮುಂಚೆ ಮಾಡಿದ್ರೆ ನಾವು ಆ ಎಂತೂ ಅಲ್ಲೇ ಕ್ಯಾರಿ ಮಾಡ್ಬೋದು ಅಂತ. ಸೊ ಅವರಿಂದ ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ದಾರೆ, ವೆರಿ ಗುಡ್. ಆ್ಯಂಡ್ ಒಂದು ಕ್ರಿಕೆಟ್ ಎಲ್ಲರನ್ನೂ ಒಟ್ಟಿಗೆ ಸೇರಿಸೋದು.
ಎಸ್, ಕಂಟಿನ್ಯೂ ಗೆದ್ದು ನಾವು ಸೆಮಿಫೈನಲ್ಗೆ ಬಂದಿದ್ದೀವಿ. ಈ ಸೆಮಿಫೈನಲ್ ಆಟ ಹೆಂಗ ಅನ್ನಿಸ್ತಾ ಇದೆ, ಏನೇನೆಲ್ಲ ಸ್ಟ್ರಾಟಜಿ ಇದೆ ಅಂತ?
ನೋಡಿ, ಕ್ರಿಕೆಟ್ ಹೇಳ್ದಂಗೆ it's a funny game, funny game. ನಾವು ಲೀಗಲ್ಲಿ ಎಲ್ಲ ಗೆದ್ಕೊಂಡು ಒಂದು ಮ್ಯಾಚ್ ಪಂಜಾಬ್ ಮೇಲೆ ಸೋತ್ವಿ, ಅದಿನ್ನೂ ಕಾಡ್ತಾ ಇದೆ. ನಾವು ಇದು ಗೆದ್ದು ಪಂಜಾಬ್ ಸಿಗಬೇಕು, ಪಂಜಾಬ್ ಹೊಡೆದು ಕಪ್ ಎತ್ಕೊಂಡು ಹೋಗ್ತಾ ಇರಬೇಕು, ಆ ಥರ ಇರಬೇಕು.
ಎಸ್, ಈಗಾಗಲೇ ಪಂಜಾಬ್ ಫೈನಲ್ ಬಂದಾಯ್ತು. ಆ ಪಂಜಾಬ್ನ ಯಾವ ರೀತಿಯಾಗಿ ಬಗ್ಗು ಬಡಿಯಕ್ಕೆ ನೆಕ್ಸ್ಟ್ Karnataka bulldozer ರೆಡಿ ಆಗಿದೆ, ಯಾವ ರೀತಿಯಾಗಿ ನೀವು ರೆಡಿ ಮಾಡ್ತೀರಾ ಹೆಂಗೆ ಅಂತ?
ಇನ್ಫ್ಯಾಕ್ಟ್ ನೋಡಿ, one match at a time and one over one ball at a ಟೈಮೇ ನಾವು ಹೇಳೋದು. ಆ್ಯಂಡ್ ಈ ಮ್ಯಾಚನ್ನ ನಾವು ಯಾವ ಥರ ಆಡ್ತೀವಿ ಅದನ್ನೇ ಕ್ಯಾರಿ ಫಾರ್ವರ್ಡ್. ಯಾಕಂದರೆ ಬ್ರೇಕೇ ಇಲ್ಲ, ನಾಳೆನೇ ಮ್ಯಾಚು ಫೈನಲ್ ಇರೋದು. ಈ ಮ್ಯಾಚು ತುಂಬ ಇಂಪಾರ್ಟೆಂಟು, ಯಾಕಂದರೆ ಚೆನ್ನೈನೂ ಈಸಿಯಾಗಿ ತೊಗೊಳಕ್ಕಾಗಲ್ಲ, ಯಾವುದೇ ಟೀಮ್ನ ಈಸಿಯಾಗಿ ತೊಗೊಳಕ್ಕಾಗಲ್ಲ. ನಮ್ಮ ಕ್ರಿಕೆಟ್ ನಾವು ಆಡೋಣ, ನಾವೇನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಅದನ್ನು ಎಕ್ಸಿಕ್ಯೂಷನ್ ಅಲ್ಲಿ ಮಾಡಬೇಕು. ಅದು ಮಾಡಿದ್ರೆ ಎಲ್ಲ ಕಲೆಕ್ಟಿವ್ ಎಫರ್ಟ್ ಮಾಡಿದ್ರೆ ಇಲ್ ಬಿ ಅನ್ಬೀಟಬಲ್ ಆಗುತ್ತೆ.
ಎಸ್, ಅಂಡ್ ಫೈನಲಿ ಸೆಮಿಫೈನಲ್ ನಡೀತಾ ಇದೆ, ಗೆಲ್ತೀವಿ. ತುಂಬಾ ಹೈ ವೋಲ್ಟೇಜ್ ಮ್ಯಾಚ್ ಇದು. ಯಾಕಂದ್ರೆ ಒಂದ್ ಕಡೆ ನಾವು ಹೇಳ್ಬೇಕು ಅಂತಂದ್ರೆ ಹೆಂಗೆ RCB versus CSK ಒಂದು ಹೈ ವೋಲ್ಟೇಜ್ ಮ್ಯಾಚ್ ಇದು, ಸೇಮ್ ಟು ಸೇಮ್ ಇದೇ ತರ ಹೈ ವೋಲ್ಟೇಜ್ ಇದು ಅನಿಸ್ತಾ ಇರೋದು. ಕ್ರೌಡು ಕೂಡ ಅದನ್ನೇ ಹೇಳ್ತಾ ಇದೆ. ಈ ಒಂದು ಎಕ್ಸೈಟ್ಮೆಂಟ್ ಮ್ಯಾಚ್ ಹೆಂಗ್ ಮುಗಿಸ್ತೀವಿ? ತುಂಬಾ ಟಫ್ ಇರುತ್ತಾ?
ಟಫ್ ಮಾಡ್ಕೊಂಡ್ರೆ ಟಫ್ ಆಗುತ್ತೆ, ಈಸಿಯಾಗಿ ಆಡಿದ್ರೆ ಈಸಿಯಾಗಿ ಆಗುತ್ತೆ. ಅನ್ಲೆಸ್ ನಾವು ನಮ್ಮ ಬೇಸಿಕ್ ಏನು ಬ್ಯಾಟ್ಸ್ಮನ್ ಆಗಲಿ, ಇವಾಗ 10 ಓವರು ಇದೆಲ್ಲ ಬ್ರೇಕ್ ಮಾಡಿ ಆಡ್ತಾ ಇರೋದು, 20 ಓವರ್ ಅಲ್ಲ, 10 10 ಓವರ್ಸು. ಆ 10 ಓವರ್ಗೆ ಯಾವ ಥರ ಪ್ಲ್ಯಾನು ಅದನ್ನು ಎಕ್ಸಿಕ್ಯೂಷನ್ ಮಾಡಿದ್ರೆ ನಾನು ಖಂಡಿತ will be unbeatable. And blue and yellow ಆ ಎರಡು ಸೇರಿದಾಗ ನೋಡಿ ಅದೇ ಆಗೋದು. ಇವಾಗ ಒಂದು ವಿಕೆಟ್ ಬಿತ್ತು, ಪರವಾಗಿಲ್ಲ, ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ, ನೋ ಪ್ರಾಬ್ಲಮ್. ಬಟ್ ಏನಂದರೆ ಆ ಬ್ಲೂಗಿರೋ ಪವರು, ಸೊ ಏನಾದರೂ ಈ ಕ್ರೌಡ್ ಆಶೀರ್ವಾದ ಇದ್ದೇ ಇರತ್ತೆ. ನಾವು ಗೆಲ್ಲಬೇಕು, ಗೆದ್ದೇ ಗೆಲ್ತೀವಿ.
ಎಷ್ಟು ಟಾರ್ಗೆಟ್ ಸೆಟ್ ಮಾಡ್ಬೋದು ಇವತ್ತು?
ಈಗ 5 ಓವರು 6 ಓವರ್ 60 ಅಂದರೆ ನಾವು in fact 120 we are looking at 10 overs.
Done. Yes, finally ಏನ್ ಹೇಳಕ್ ಇಷ್ಟಪಡ್ತೀರಾ?
ಫೈನಲಿ ಒಳ್ಳೆ ಕ್ರಿಕೆಟ್ ಆಡಬೇಕು, ಒಳ್ಳೆ ಕ್ರಿಕೆಟ್ ಆಡಿದ್ರೆ ಒಳ್ಳೆ ವಿಕ್ಟ್ರಿ ಸಿಗುತ್ತೆ. ಸೊ ಒಳ್ಳೆ ಕ್ರಿಕೆಟ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈವನ್ ಜನನು ಇಷ್ಟು ಜನ ಬಂದಿದ್ದಾರೆ ಅಂದರೆ ಒಳ್ಳೆ ಕ್ರಿಕೆಟ್ ಹಾಗೇ ಆಗುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ಯಾರು ಒಳ್ಳೆ ಕ್ರಿಕೆಟ್ ಆಡ್ತಾರೋ ಅವ್ರು ಗೆಲ್ತಾರೆ.
Yes, thank you, thank you sir, thank you so much.